ಪ್ರೀತಿಯ ಆತ್ಮೀಯ ಬಂಧುಗಳೇ, ನೋಡಿ ನಾವು ಈಗ ಸುಶಾಂತ್ ನಾನು ಕೇಳಿಸ್ಕೊ ಪಿಕ್ನಿಕ್ಕಿಗೆ ಹೋಗ್ತಾ ಇಲ್ಲ. ನೋಡಿ, ಅವನ ದಪ್ಪದ ಫೈಲ್ ರೆಡಿ ಇದೆ. ಇಲ್ಲಿ ನೋಡಿ, ಅವನ ಮೆಡಿಕಲ್ ಫೈಲ್ ರೆಡಿ ಇದೆ. ಈಗ ಅವನಿಗೆ MRI ಮಾಡ್ಸೋಕ್ಕೆ ಅಪಾಯಿಂಟ್ಮೆಂಟ್ ಇದೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಅದೆಷ್ಟು ಹಿಂಸೆ ಕೊಡ್ತಾನೋ ಇಲ್ಲ ಹಿಂಸೆ ಪಡ್ತಾನೋ ಗೊತ್ತಿಲ್ಲ, ನೋಡೋಣ ಹೇಗೆ ಆಗತ್ತೆ ಅಂತ. ನಿಮಗೆ ಆದರೆ ಸಾಧ್ಯವಾದರೆ ಅಲ್ಲಿ ಬಿಡಲ್ಲ ತೋರ್ಸೋಕ್ಕೆ, ಒಳಗಡೆ ಮೆಷಿನ್ ರೂಮ್ ಒಳಗಡೆ ಎಲ್ಲ ಬಿಡಲ್ಲ, ನಾನಂತೂ ಒಳಗಡೆ ಇರ್ತೀನಿ. ಹಾಗಾಗಿ ನೋಡೋಣ ಏನೇನಾಗುತ್ತೆ ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ. ಬನ್ನಿ ಹೋಗೋಣ.
ಇದು
ಎಲ್ಲ ಮಾಡಕ್ಕೆ ಹೋಗ್ತಾ ಇದ್ದೀವಿ.
ಚೆನ್ನಾಗಿ ಸ್ಕ್ಯಾನ್ ಆಯಿತು ಅಂದರೆ ಆಮೇಲೆ ನಿಮಗೆ.
ಇಲ್ಲ.
ಸಾರಿ ಸರ್, ಬೆಳಿಗ್ಗೆ.
ನಿಮ್ದು ಬೇಗ ಮಾಡಿಸ್ಕೊಂಡು ಹೌದಾ? ಶೇಕ್ ಮಾಡಿದ
ಮಾಡಿ
ಬುದ್ಧಿ ಬಿಡ್ಬೇಕಲ್ಲ, ಟೀಚರ್ ಬುದ್ಧಿ.
ಈಗ ಬನ್ನಿ ಬನ್ನಿ. Thank you, thank you.
Okay,
Thank you, thank you, thank you. Bye.
ಪ್ರೀತಿ ಆತ್ಮೀಯ ಬಂಧುಗಳೇ, ನಾವು ನಮ್ಮ ಸುಶಾಂತ್ದು MRI ಮಾಡಿಸಿರೋದು ನೀವು ನೋಡಿದ್ರಲ್ವಾ? ಅಷ್ಟು ಸುಲಭದ ಕೆಲಸ ಅಲ್ಲ MRI scanning ಅನ್ನೋದು, ಅಷ್ಟು ಸುಲಭ ಅಲ್ಲ. ಅದರಲ್ಲೂ ಈ ಥರದ ವಿಶೇಷ ಚೇತನ ಮಕ್ಕಳು, ಅವರಿಗೆ ನಾವು ಹೇಳೋದು ಅವನಿಗೆ ಗೊತ್ತಿದೆ, ತುಂಬ ಸಲದಿಂದ ಮಾಡಿಸ್ತಾ ಇದ್ದೀವಿ ಅವನಿಗೆ ಸ್ಕ್ಯಾನಿಂಗು. ಇದು 8ನೇದೋ 9ನೇದೋ ಸ್ಕ್ಯಾನಿಂಗ್ ಇದು, MRI scanning. So ಪ್ರತಿ ವರ್ಷವೂ ಮಾಡಿಸ್ತೀವಿ. ಮೊದಲು ವರ್ಷಕ್ಕೆ 2 ಸಲ, ಈಗ ವರ್ಷಕ್ಕೊಂದ್ಸಲ ಮಾಡಿಸ್ತಾ ಇದ್ದೀವಿ. ಹಾಗಾಗಿ ಅವನಿಗೆ ಅದರ ಅನುಭವ ಇದೆ. ಆದರೂ ಅವನಿಗೆ ಅದು ಹಿಂಸೆ, ನಂಗೆ ಬೇಡ, ನಾನು ಮಾಡಿಸ್ಕೊಳ್ಳಲ್ಲ, ನಂಗೆ ಬೇಡ ಅಂತ ಹೇಳ್ತಾನೆ ಇರ್ತಾನೆ. ಆದರೂ ಅವನಿಗೆ ಮಸ್ಕ ಹೊಡೆದು ಪುಸಲಾಯಿಸಿ ನಾವು ಕರ್ಕೊಂಡು ಹೋಗಿದ್ವಿ MRI ಸ್ಕ್ಯಾನ್ಗೆ. ಚೆನ್ನಾಗಿ ಕೋಪ್ರೇಟ್ ಮಾಡಿದಾನಲ್ಲ ಚಿನ್ನಿ?
ಆಯಿತು.
ಹೇಗಿದ್ದ Sushanth MRI scan ಮಾಡುವಾಗ?
Fine, good bye, good bye, good bye.
Good ಬಾಯ್ ಆಗಿದ್ದ. ಹೋಗುವಾಗ ಮೂಡ್ ಅಷ್ಟು ಸರಿ ಇರಲಿಲ್ಲ, ಆದರೆ ಸ್ಟಾರ್ಟಿಂಗ್ ಒಂಚೂರು ಶೇಕ್ ಮಾಡ್ದ. ಆಮೇಲೆ ಅವ್ರು ಹೇಳಿದ್ರು ಬಂದು, ಟೆಕ್ನಿಷಿಯನ್ ಪಾಪ ಬಂದು, ಇಲ್ಲ ನೀನು ಶೇಕ್ ಮಾಡಿದ್ರೆ ಲೇಟ್ ಆಗತ್ತೆ, ಶೇಕ್ ಮಾಡಬೇಡ, ಹಾಗೇ ಒಂದು ನಿಮಿಷ ಮಲ್ಕೋ ಅಂತೆಲ್ಲ ಹೇಳಿದ್ರು. ನಾನು ಜೊತೆಲೇ ಇರ್ತೀನಿ, ನನಗೆ ಅಭ್ಯಾಸ ಆಗಿ ಹೋಗಿದೆ, ಏನು ಮಾಡೋದು ಹೇಳಿ. ಆ ಶಬ್ದ ಅನ್ನೋದು ಅಷ್ಟು ಹಿಂಸೆ ಆಗತ್ತೆ, ಅವತ್ತಿಡೀ ತಲೆನೋವು ಬರುತ್ತೆ. ಆದರೂ ವಿಧಿ ಇಲ್ಲ, ಅವನು ಪಾಪ ಕಷ್ಟಪಡುವಾಗ ನಾವು ಜೊತೆಲಿ ಇರಲೇಬೇಕಾಗತ್ತೆ. ನಾನು ಜೊತೆಲೇ ಇರ್ತೀನಿ. ನಮ್ಮದು ಏನು ಕಿವಿದೆಲ್ಲ, ಕಿವಿಗೆ ಓಲೆಗಳೆಲ್ಲ ತೆಗೆದಿಟ್ಟು ಒಳಗಡೆ ಹೋಗಬೇಕಾಗತ್ತೆ. ಹೋಗಿ ಮಾಡಿಸ್ಕೊಂಡು ಬಂದ್ವಿ. ಆಮೇಲೆ ಫಸ್ಟು ಸ್ವಲ್ಪ ಶೇಕ್ ಮಾಡ್ದ, ಆಮೇಲೆ ಚೆನ್ನಾಗಿ ಕೋಪ್ರೇಟ್ ಮಾಡ್ದ. ಗುಡ್ ಬಾಯ್ ಅಂತ ಹೇಳಿಸ್ಕೊಂಡ ಅವನು ಟೆಕ್ನಿಷಿಯನ್ ಹತ್ರ. ಆ ಟೆಕ್ನಿಷಿಯನ್ನು ಪಾಪ ತುಂಬ ಸಮಾಧಾನದಿಂದ ಮಾಡಿದ್ರು. ಮಾಡಿ ರಿಪೋರ್ಟ್ ಇನ್ನೂ ನಮಗೆ ರಿಪೋರ್ಟ್ ಸಿಕ್ಕಿದ್ರು ನಮ್ಮನ್ನು ನೋಡೋ ಡಾಕ್ಟರ್ ರಘುನಂದನ್ ನಾಡಿಗ್ ಇರಲಿಲ್ಲ. ಹಾಗಾಗಿ ನಾವು ಇವತ್ತು ಅವ್ರ ಹತ್ರ ಹೋಗಿ ರಿಪೋರ್ಟ್ ತೋರಿಸ್ಕೊಂಡು ಈಗ ಮನೆಗೆ ಬಂದ್ವಿ.
ಈ ಸಲದ ರಿಪೋರ್ಟ್ ನಾರ್ಮಲ್ ಆಗಿದೆ ಅವನದ್ದು. ಏನೂ ಒಂದು ಹೊಸ ಡೆವಲಪ್ಮೆಂಟ್ಸ್ ಬ್ರೈನಲ್ಲಿ, ಅಂದರೆ ಹೊಸ ಲೀಷನ್ಸ್ ಅಂತೀವಿ, ಅದೇನೂ ಕಾಣಿಸ್ತಾ ಇಲ್ಲ. ಹಾಗಾಗಿ ಡಾಕ್ಟ್ರಿಗೂ ಖುಷಿ, ನಮಗೂ ತುಂಬ ಸಮಾಧಾನ ಆಗಿದೆ. ಅವನು ತುಂಬ ಖುಷಿಯಾಗಿದೆ ಅವನಿಗೂ, ಆರಾಮಕ್ಕಿದ್ದಾನೆ ಅಂತ. ಹಾಗೆ ಇನ್ನು ಕೆಲವು ಟೆಸ್ಟ್ಗಳೆಲ್ಲ ಬರ್ಕೊಟ್ಟಿದ್ದಾರೆ, ಮುಂದೆ ಎಲ್ಲ ಮಾಡಿಸ್ಬೇಕು, ಇನ್ನೊಂದು ತಿಂಗಳು ನಂತರ ಮಾಡ್ಸಕ್ಕೆ ಹೇಳಿದ್ದಾರೆ, ಮಾಡಿಸ್ಬೇಕು. ಚೆನ್ನಾಗಿದ್ದಾನೆ, ಇವತ್ತು ಡಾಕ್ಟರ್ ತನೂ ಚೆನ್ನಾಗಿದ್ದ, ಹಾಗಾಗಿ ಗುಡ್ ಬಾಯ್ ಆಗಿದ್ದಾನೆ ಸುಶಾಂತ್ ಅಂತ ನಿಮಗೆ ಹೇಳೋಣ. MRI scan ಅನ್ನೋದು ಅಷ್ಟು ಸುಲಭ ಅಲ್ಲ ಮಾಡ್ಸೋಕ್ಕೆ. ಆ ಮೆಷಿನ್ ಒಳಗಡೆ ತಳ್ಳಿದಾಗ ಏನೋ ಕಷ್ಟ ಆಗತ್ತೆ, ಪಾಪ ಒದ್ದಾಡ್ತಾನೆ. ಆದರೆ ಏನು ಮಾಡೋದು, ಮಾಡಿಸ್ಲೇಬೇಕಾಗತ್ತೆ. ನಮ್ಮಂಥ ಸಾಮಾನ್ಯ ಜನರಿಗೆ ಒಂದು 15-20 ಮಿನಿಟ್ಸಲ್ಲಿ ಆಗೋದು, ಅವನಿಗೆ ನಿಯರ್ಲಿ ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ತನಕ ಬೇಕಾಗತ್ತೆ. ಯಾಕಂದರೆ ಸ್ವಲ್ಪ ಅಲ್ಲಾಡಿಸ್ತಾನೆ, ಸ್ವಲ್ಪ ಶೇಕ್ ಮಾಡಿದ್ರೂ ಆಗಲ್ಲ, ಕಣ್ಣು ಪಟಪಟ ಅಂತಾನೆ, ಅದು ಮಾಡಬಾರ್ದು, ಬಾಯಿ ಮೂವ್ ಮಾಡ್ತಿರ್ತಾನೆ, ಒಂದು ಕವರ್ ಮಾಡಿರ್ತಾರೆ ಹೆಲ್ಮೆಟ್ ಥರ ಮುಖಕ್ಕೆ ಹೀಗೆ ಕವರ್ ಮಾಡಿರ್ತಾರೆ. ಆದರೂ ಪಾಪ ಅರ್ಥ ಮಾಡಿಕೊಂಡು ಹೇಳಿದ್ದನ್ನು ನಿಧಾನಕ್ಕೆ ಚೆನ್ನಾಗಿ ಕೋಪ್ರೇಟ್ ಮಾಡ್ತಾ ಇದ್ದಾನೆ. ಈಗ ಇಷ್ಟು ವರ್ಷದಿಂದ 9 MRI ಆಯಿತು ಅವನಿಗೆ ಮಾಡಿಸಿರೋದು, ಎಲ್ಲ MRIಗಳಲ್ಲೂ ಚೆನ್ನಾಗೇ ಕೋಪ್ರೇಟ್ ಮಾಡಿದ್ದಾನೆ. ಹಾಗಾಗಿ ನಾವು ಅವನನ್ನು ಗುಡ್ ಬಾಯ್ ಅಂತ ಕರಿತೀವಿ.
Okay okay.
ಸ್ವಲ್ಪ ನಿಮಗೆ ಗೊತ್ತಾಗಿರ್ಬೋದು, ನಾನು ಹೊರಟ ತಕ್ಷಣ ಅವನು ಮಾಡೋಕ್ಕೆ ತುಂಬ ಮೂಡ್ ಅಪ್ಸೆಟ್ ಇತ್ತು ಅವನಿಗೆ. ನೀವೇ ನೋಡಿರ್ಬೋದು, ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಲ್ಲ ನಾನು ವಿಡಿಯೋ, ಅದ್ರಲ್ಲಿ ಕಾಣಿಸುತ್ತೆ ತುಂಬ ಅಪ್ಸೆಟ್ ಆಗಿದ್ದ. ಬಟ್ ಅಲ್ಲಿ ಹೋದ್ಮೇಲೆ ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡಿ ಅವನು ನಮ್ಮ ಹತ್ರ, ಟೆಕ್ನಿಷಿಯನ್ ಹತ್ರ, ಎಲ್ಲರ ಹತ್ರನೂ ಗುಡ್ ಬಾಯ್ ಅಂತ ಹೇಳಿಸ್ಕೊಂಡಿದ್ದಾನೆ, ಜಾಣ ಆಗಿದ್ದಾನೆ ಅವನು. ಹಾಗಾಗಿ ಇದನ್ನು ನಿಮ್ಗೆ ಹೇಳೋಣ, ಒಂದು ಎಷ್ಟು ಕಷ್ಟ ಇದೆ ಒಂದು ಟೆಸ್ಟ್ಗಳಾಗಿರ್ಬೋದು, ಪ್ರತಿಯೊಂದು ಟೆಸ್ಟು ಈ ಥರ ಮಕ್ಕಳಿಗೆ ಮಾಡಿಸೋದು ಅಷ್ಟು ಸುಲಭ ಅಲ್ಲ, ತುಂಬ ಕಷ್ಟ. ಅವರನ್ನು ನಾವು ಒಂದು ವಾರದಿಂದ ರೆಡಿ ಮಾಡಬೇಕು. ಆದಮೇಲೆ ಅದನ್ನು ಮಾಡಿಸ್ಕೋಬೇಕಾದ್ರೆ ಅವ್ರಿಗೆ ಎಷ್ಟು ನಾವು ಏನು ಮಸ್ಕ ಹೊಡಿಬೇಕು ಅಂದರೆ, ಅವರನ್ನು ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ನಿನಗೆ ಅದು ಕೊಡಿಸ್ತೀನಿ ಮಾಡಿದ್ಮೇಲೆ ಎಲ್ಲ ಹೇಳಿಬಿಟ್ಟು, ಇವತ್ತು ಅಷ್ಟೇ ಡಾಕ್ಟ್ರ್ ಹತ್ರ ತೋರ್ಸಕ್ಕೆ ಹೋಗಬೇಕಾದ್ರೆ ಅವನ ಡಿಮಾಂಡ್ಗಳೇ ದೊಡ್ಡದಾಗಿರುತ್ತೆ. ಡಾಕ್ಟ್ರ್ ಹತ್ರ ತೋರಿಸಿ ವಾಪಸ್ ಬರಬೇಕಾದ್ರೆ ಒಂದು ಚೆನ್ನಾಗಿರೋ ಒಂದು ದೊಡ್ಡ ಹೋಟೆಲ್ ಸಿಗತ್ತೆ, ಅಲ್ಲಿ ಅವನಿಗೆ ತಿಂಡಿ ತಿನ್ನಿಸ್ಕೊಂಡೇ ವಾಪಸ್ ಬರಬೇಕು, ಇಲ್ಲ ಅಂದರೆ ಅವ್ನು ಡಾಕ್ಟ್ರ್ ಹತ್ರ ಬರಲ್ಲ. ಹಾಗಾಗಿ ಅವನ ಡಿಮಾಂಡ್ಗಳನ್ನು ಪೂರೈಸ್ಕೋಬೇಕು, ಅದ್ರ ಜೊತೆ ಏನೇನು ಮಾಡೋಕ್ಕೆ ಸಾಧ್ಯ ಇದೆ ನಮ್ಮ ಕೈಯಲ್ಲಿ ಅದನ್ನೂ ಮಾಡಬೇಕು, ಅವನ ಆರೋಗ್ಯನೂ ನೋಡ್ಕೋಬೇಕು, ಎಲ್ಲನೂ ನೋಡಿಕೊಂಡು ನಾವು ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು. ಹಾಗಾಗಿ ಈ MRI ಅನ್ನೋದು ಎಷ್ಟು ಕಷ್ಟ ಮಾಡಿಸೋದು ಅಂತ ಹೇಳೋಕ್ಕೆ ನಿಮಗೆ ತೋರ್ಸೋಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಹಾಗೆ ನೀವು ಆ ವಿಡಿಯೋ ನೋಡಿ, ಎಲ್ಲರ ಆಶೀರ್ವಾದ ನಮ್ಮ ಸುಶಾಂತ್ ಮೇಲೆ ಇರಲಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ರಾಯರು ನಮ್ಮನ್ನ ನಿಮ್ಮೆಲ್ಲರನ್ನ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ. ಧನ್ಯವಾದಗಳು, ನಮಸ್ಕಾರ.